Hi guys, ಎಲ್ಲರಿಗೂ ನಮಸ್ಕಾರ. Welcome back to my another video. So guys, ನೀವು Instagram ಲ್ಲಿ reels ನ್ನು ಸ್ಕ್ರಾಲ್ ಮಾಡಿ ಮಾಡಿ ನಿಮಗೆ ಬೋರ್ ಆಗಿದ್ದಾರೆ, Instagram ಲ್ಲಿ ಒಂದು hidden game ಇದೆ. ಆ ಒಂದು game ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ, ಹೇಗೆ ಆಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ರಿ ಅಥವಾ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ನೀವು ಮೊದಲಿಗೆ Instagram ನ ಓಪನ್ ಮಾಡ್ಕೋಬೇಕಾಗುತ್ತೆ. ಓಪನ್ ಮಾಡ್ಕೊಂಡ ನಂತರ ನೀವು ಚಾಟ್ಸನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಅದರಲ್ಲಿ ಒಂದು ಯಾವುದಾದ್ರೂ ಒಂದು ಅಕೌಂಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಒಂದು ಎಮೋಜಿನ ಕ್ಲಿಕ್ ಮಾಡಿಕೊಂಡು ಅವ್ರಿಗೆ ಸೆಂಡ್ ಮಾಡಿ. ಸೆಂಡ್ ಮಾಡಿದ ನಂತರ ಆ ಎಮೋಜಿ ಮೇಲೆ ಒಂದು ಸಿಂಗಲ್ ಟ್ಯಾಪ್ ಮಾಡಿ. ಸೊ ಸಿಂಗಲ್ ಟ್ಯಾಪ್ ಮಾಡಿದ ನಂತರ game ಸ್ಟಾರ್ಟ್ ಆಗುತ್ತೆ. ಸೊ ಆ game ಸ್ಟಾರ್ಟ್ ಆದಮೇಲೆ ನೀವು ಆ ಗೇಮನ್ನು ಆಡ್ಬೋದು. ನೀವು ಸ್ಕೋರ್ ಮಾಡಿರುವಂಥ ಸ್ಕೋರನ್ನು ಸಹ ಮಿಡಲಲ್ಲಿ ತೋರಿಸುತ್ತೆ. ಹಾಗೆ ಮೇಲ್ಗಡೆ ಹೈಯೆಸ್ಟ್ ಸ್ಕೋರ್ ಎಷ್ಟು ಮಾಡ್ತೀರಾ, ಅಂದರೆ ಲಾಸ್ಟ್ ಗೇಮಲ್ಲಿ ಎಷ್ಟು ಸ್ಕೋರ್ ಮಾಡಿದ್ದೀರಾ ಆ ಒಂದು ಸ್ಕೋರನ್ನು ಮೇಲೆ ಶೋ ಮಾಡಿರುತ್ತೆ. ಸೊ ಈ game ನಿಮಗೆ ಟೈಮ್ ಪಾಸ್ ಮಾಡಲಿಕ್ಕೆ ಒಂದು ಒಳ್ಳೆ game ಅಂತಲೇ ಹೇಳ್ಬೋದು. ಸೊ ಇದಿಷ್ಟಾಗಿತ್ತು ಈ ಒಂದು ವಿಡಿಯೋ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಇಲ್ಲಿ ತನಕ ನೋಡಿದ್ರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.